ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ರೆಸಿಪಿನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಏನಮ್ಮ ಮಾಡ್ತಾ ಇದೀಯಾ?
ಸಾಂಬಾರಿಗೆ ಕಾಯಿ ತಿಂತಾ ಇದ್ದೀನಿ.
ಏನು ಸ್ಪೆಷಲ್ ಇವತ್ತು?
ಕೈಮಾ ಸಾಂಬಾರು, ಕೈಮಾ ಸಾಂಬಾರು ಮಾಡ್ತಾ ಇದ್ದೀನಿ. ಅದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಆಗಲೇ ಟೈಮ್ ಆಗೋಗಿದೆ. ಎಷ್ಟು? 6:45 ಟೈಮು.
ಎಷ್ಟು ಕೈಮುಖ ಮಾಡ್ತಾ ಇರೋದು ಇವತ್ತು?
ಅರ್ಧ ಕೆಜಿ ಕೈಮಾ ಮಾಡ್ತಾ ಇದ್ದೀನಿ.
ಕಾಯಿ?
ಕಾಯಿ ಅರ್ಧ ಹೋಳು ಹಾಕಿದ್ರೆ ಸಾಕು, ನಾನಿಷ್ಟು ಹಾಕೊಂತೀನಿ.
ಹಾಂ, ಜಾಸ್ತಿ ಸಾಂಬಾರು ಬೇಕು ಅಂದರೆ ಜಾಸ್ತಿ ಹಾಕ್ಬೇಕಾ?
ಜಾಸ್ತಿ ಹಾಕೊಬೇಕು. ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೊಳ್ಳೋದಷ್ಟೇ. ಏನಿಲ್ಲ.
ಟೊಮೊಟೊ ಎಲ್ಲ?
2 ಟೊಮೊಟೊ ತೊಗೊಂಡಿದ್ದೀನಿ, 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜು, ಮತ್ತು 2 ಮೀಡಿಯಮ್ ಸೈಜು ಈರುಳ್ಳಿ ತೊಗೊಂಡಿದ್ದೀನಿ, 2 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಹಾಕೋಕ್ಕೆ ಕೈಮಾಗೆ ಅಂತ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಇದು
ಪುದೀನ ಸೊಪ್ಪಾ?
ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಇನ್ನು ಮಸಾಲೆ ಹಾಕ್ಕೊಬೇಕು, ಈಗ ರೆಡಿ ಮಾಡ್ತಾ ಇದ್ದೀನಿ. ನಿಧಾನಕ್ಕೆ ಮಾಡೋಣ.
ಸರಿ.
ಹಾಗೆ ನನ್ನ ಮಗಳಿಗೆ ರೇಗಿಸ್ಕೊಂಡು ಅಡುಗೆಗೂ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಕೈಮಾ ತರಿಸ್ಬಿಟ್ಟು, ಅಮ್ಮಗ ಇವತ್ತು ಕೈಮಾ ತರಿಸು ಅಂತ ಸುಮ್ಮನೆ ಕೂತ್ಕೊಂಡು ಮಗು ವಿಡಿಯೋ ಮಾಡ್ಕೊಡ್ತಾ ಇದೆ ನನಗೆ. ನಾನು ಕೈಮಾ ಸಾರು ಮಾಡ್ತಾ ಇದ್ದೀನಿ. ಇಷ್ಟಪಟ್ಟಿದ್ದ ಅವಳು, ಮಾಡ್ತಾ ಇರೋದು ನಾನು,
ತಿನ್ನೋದು ಅವರೇ,
ತಿನ್ನೋದು ಅವರೇ.
ನಾನಲ್ಲ. ಯಾರು ಜಾಸ್ತಿ ತಿನ್ನೋದು?
ನಾವೇ ತಿನ್ನೋದು, ಬಟ್
ತಿನ್ನೋದೇ ಎರಡು. ನಾನು
ಇಷ್ಟಪಡೋದು ನೀನ್ ತಾನೇ.
ಇಷ್ಟಪಡೋದು ನಾನು.
ಇದು ನಾವೇ ತಿನ್ನೋದು. ನಾವು ತಿಂತೀವಿ, ತಿನ್ನೋದಿಲ್ಲ ಅಂತ ಅಲ್ಲ.
ನಾನು ಏನೇ ಆಗಲಿ ಸ್ವಲ್ಪನೇ ತಾನೆ, ನಿಂಗೆ ಗೊತ್ತು ತಾನೆ.
ಹೌದು, ತಿಂತೀವಿ. ಆಯ್ತು, ನಾವು ತಿಂದಂಗೆ ಸ್ವಾಸೇನ ಸ್ವಕಾರ್ಯ ಸ್ವಾಮಿ ಕಾರ್ಯ ಅರಿವಾಯ್ತದೆ.
ಹೆಸರು ನಂದು ಇನ್ನೇನೋ ಅಂತಾರಲ್ಲ ಹಂಗೆ.
ಬನ್ನಿ, ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಅರ್ಧ ಹೋಳು ಕಾಯಿ, 2 ಸ್ಪೂನ್ ಧನಿಯಾ, 1 ಸ್ಪೂನು ಖಾರದ ಪುಡಿ, 2 ಹಸಿರು ಮೆಣಸಿನ್ಕಾಯಿ, 1 ಸ್ಪೂನು ಮೆಣಸು, ಸ್ವಲ್ಪ 1 ಇಂಚಷ್ಟು ಶುಂಠಿ, 2 ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ ಒಂದು ಅರ್ಧ ಸ್ಪೂನು, ಮತ್ತು ಒಂದು 5-6 ಗೋಡಂಬಿ ತೊಗೊಂಡಿದ್ದೀನಿ. ನಾನು ಕಡಲೆ ಹಾಕಲ್ಲ ಸಾಂಬಾರಿಗೆ. ಮತ್ತು ಇದು 1 ಇಂಚು 2 ಇಂಚಷ್ಟು ಚಕ್ಕೆ, ಒಂದು 5-6 ಲವಂಗ, 3 ಏಲಕ್ಕಿ, 1 ಸ್ಪೂನ್ ಗಸಗಸೆ, ಮತ್ತು ಇದು ಟೊಮೊಟೊ 2 ಚಿಕ್ಕ ಚಿಕ್ಕದು 2 ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಇದು ಪುದೀನ ಸೊಪ್ಪು, ಈರುಳ್ಳಿ, ಇಷ್ಟು ರುಬ್ಬಕ್ಕೆ ಸಾಂಬಾರಿಗೆ.
ಮತ್ತು ಅರ್ಧ kg keema ಇದೆ ಇಲ್ಲಿ. ಮತ್ತು ಕೈಮಾಗೆ ಕಡಲೆ ಪುಡಿ ಮಾಡ್ಕೊಬೇಕಲ್ಲ, ಕಡಲೆ ಒಂದು ಅರ್ಧ ಸ್ಪೂನ್ ಮೆಣಸು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇದು ಒಂದು ಮೊಟ್ಟೆ ಹಾಕಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಪುದೀನ ಸೊಪ್ಪು ಇಷ್ಟನ್ನು ನಾನು ಒಂದು ಸತಿ ರುಬ್ಕೊಂಡು ಒಗ್ಗರಣೆಗೆ ಆಡಿಸ್ಕೊತೀನಿ. ಆಮೇಲೆ ಇಷ್ಟು ಆಡಿಸ್ಕೊತೀನಿ. ಇದು ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು ಇದನ್ನ. ಲವಂಗ ಮತ್ತು ಮೆಣಸು, ಏಲಕ್ಕಿಕಾಯಿ ಮತ್ತು ಇದು ಗೋಡಂಬಿ ಇಷ್ಟನ್ನು ನಾನು ಪೇಸ್ಟ್ ಮಾಡ್ಕೊತೀನಿ ಫಸ್ಟು ಇದು ಮಧ್ಯ. ಆಮೇಲೆ ಇದನ್ನು ಲಾಸ್ಟಿಗೆ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋದು. ಒಂದು ಖಾರ ರುಬ್ಕೊಂಡಿದ್ದೀನಿ, ಇದೊಂದು ಖಾರ ರುಬ್ಕೊಂಡಿದ್ದೀನಿ. ಮತ್ತು ಇದು ಟೊಮೊಟೊ ಮತ್ತು ಧನಿಯಾ ಪುಡಿ, ಚಿಲ್ಲಿ ಪೌಡ್ರು ಮೂರನ್ನು ರುಬ್ಕೊಂಡಿದ್ದೀನಿ, ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸಪ್ರೇಟ್ ಇದನ್ನು ಪುಡಿ ಮಾಡಿಕೊಂಡು ಆಮೇಲೆ ಕೈಮಾ ಹಾಕ್ಬಿಟ್ಟು ಅದೊಂದು ಎರಡು ಸತಿ ಇದು ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ಒಂದೊಂದು ಸ್ವಲ್ಪ ಖಾರ ತೆಗೆದು ಹಾಕ್ಕೊಳ್ಳೋದು. ಕಡಲೆ, ಮೆಣಸು ಮತ್ತು ಸ್ವಲ್ಪ ಉಪ್ಪು ಪುಡಿ ಮಾಡ್ಕೊತಾ ಇದ್ದೀನಿ ಇವಾಗ. ಸ್ವಲ್ಪ ಖಾರ ಏನು ಮಸಾಲೆ ಆಡಿಸ್ಕೊಂಡಿರ್ತೀವಿ ಅದು ಸ್ವಲ್ಪ ಟೊಮೊಟೊ ಬಿಟ್ಟು ಇನ್ನು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಕೈಮಾನ ಸ್ವಲ್ಪ ಒಂದೆರಡು ರೌಂಡು ಆಫ್ ಆನ್ ಆಫ್ ಆನ್ ಅಷ್ಟೇ, ಅಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದು ಮಸಾಲೆ ಎಲ್ಲ ನೀಟಾಗಿ ಹಾಕ್ಬಿಟ್ಟು ಹಿಂಗೆ ನೀಟಾಗಿ ಮಿಕ್ಸ್ ಮಾಡಿ ಈಗ ಒಂದು ಆಫ್ ಆನ್ ಆಫ್ ಆನು ಅಂತ ಸ್ವಲ್ಪ ಮೂರು ಭಾಗ ಮಾಡಿಕೊಂಡು ಚಿಕ್ಕ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ರುಬ್ಕೊಳ್ಳೋಣ, ಆಯಿತಾ? ಎಲ್ಲ ನೀಟಾಗಿ ಕಲಿಸ್ಕೊಂಡು ಆಮೇಲೆ ಮಿಕ್ಸಿಗೆ ಹಾಕ್ಬಿಟ್ರೆ.
ಮೊಟ್ಟೆನೂ ಈಗಲೇ ಹಾಕೋಬೇಕಾ?
ಹೌದು, ಮಿಕ್ಸ್ ಆಗುತ್ತೆ ಚೆನ್ನಾಗಿ, ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ, ಅದು ಉಂಡೆ ಒಡೆಯಲ್ಲ. ಕಡಲೆ ಪುಡಿ, ಹುರ್ಗಡ್ಲೆ ಪುಡಿ ಐತಲ್ಲ, ಎಲ್ಲ ಪುಡಿ ಮಾಡಿ ಇಟ್ಕೊಂಡಿರೋದು, ಅದನ್ನು ಕೈಮಾಗ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಸಾಂಬಾರಿಗೆ ಪಾತ್ರೆ ಇಟ್ಕೊಳ್ಳೋಣ. ಅದಕ್ಕೆ ಒಂದು 5-6 ಸ್ಪೂನು ಆಯಿಲ್ ಹಾಕ್ಕೊಂಡು ಅದಕ್ಕೆ ಈ ಕೈಮಾ ಜೊತೆ ಕೊಟ್ಟಿರ್ತಾರಲ್ಲ ಮಟನ್ ಪೀಸಸ್ಗಳು, ಒಂದು 4-5 ಪೀಸು ಮೂಳೆ ಥರ ಕೊಟ್ಟಿರ್ತಾರೆ, ಅದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಅದು ಹಾಕ್ಕೊಂಡು ಒಗ್ಗರಣೆ ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಂಡು ಅದನ್ನು ಮಟನ್ ಪೀಸಸ್ನ ಆಮೇಲೆ ಒಂದು 5ರಿಂದ 10 ನಿಮಿಷ ಮಟನ್ನ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊಂಡ್ಮೇಲೆ ಹಸಿ ಮಸಾಲೆ ಏನು ಆಡಿಸ್ಕೊಂಡಿದ್ವಿ, ಶುಂಠಿ, ಬೆಳ್ಳುಳ್ಳಿ, ಸೊಪ್ಪುಗಳು ಎಲ್ಲನೂ ಅದನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಒಂದು 2 ನಿಮಿಷ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊಳ್ಳೋಣ ಅದು ಮಸಾಲೆನ.
ಈಗ ಅದು ಆಗಿದೆ. ಈಗ ಮತ್ತು ಈಗ ಕಾಯ್ದು ಎಲ್ಲ ಇದು ಮಾಡ್ಕೊಂಡಿದ್ನಲ್ಲ, ಮಸಾಲೆ ರುಬ್ಕೊಂಡಿದ್ನಲ್ಲ, ಅದನ್ನು ಈಗ ಹಾಕ್ಬಿಟ್ಟು ಅದು ಒಂದು 5 ನಿಮಿಷ ಹಾಗೆ ಬಾಡಿಸ್ಕೊಳ್ಳೋಣ ಇದ್ರ ಜೊತೆ. ಇದು ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಟ್ಕೊಂಡಿದೆ. ಈಗ ಟೊಮೊಟೊ ಪೇಸ್ಟ್ ಎಣ್ಣೆ ಆಡಿಸ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಅದು ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಪೇಸ್ಟು ಅಷ್ಟೇ, ಅದು ರಾಸ್ ಮೇಲೆಲ್ಲ ಹೋಗೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾವು ಏನು ಆಡಿಸ್ಕೊಂಡಿರ್ತೀವಿ ಅದು ಮಿಕ್ಸಿದು ನೀರೆಲ್ಲ ಇರುತ್ತಲ್ಲ, ಅದೆಲ್ಲ ಹಾಕ್ಕೊಂಡು ಮತ್ತು ಎಷ್ಟು ಸಮ ಬೇಕೋ ನೀರು ಅದನ್ನೆಲ್ಲ ಕಲಿಸ್ಕೊಂಡು ಒಂದು ಸಮ ಮಾಡಿ ಒಂದು 10 ನಿಮಿಷ ಕುದಿಯೋಕ್ಕೆ ಬಿಡೋಣ. ಸಾರು ಈಗ ಕುದಿ ಬಂದಿದೆ. ಈಗ ಅದ್ರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸಾರನ್ನ ಒಂದು 2 ನಿಮಿಷ ಕುದಿಯೋಕ್ಕೆ ಇಟ್ಕೊಳ್ಳೋಣ. ಸಾರು ಕುದೀತಾ ಇರಬೇಕಾದ್ರೆ ಮಧ್ಯ ಮಧ್ಯ ಒಂದೆರಡು ಸರಿ ಕೈ ಆಡಿಸಿದ್ರೆ ಸಾಕು. ಇನ್ನೊಂದು ಕಡೆ ಇಲ್ಲಿ ಕೈಮಾನ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಸಾಂಬಾರು ತುಂಬ ಚೆನ್ನಾಗಿ ಬೆಂದಿದೆ, ಎಲ್ಲ ಮೇಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ ನೋಡಿ. ಈ ಥರ ಆಗಿರಬೇಕು. ಆಮೇಲೆ ಆವಾಗ ಕೈಮಾ ಹಾಕಿದ್ರೆ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಕೈಮಾ ಉಂಡೆ ಒಡೆದೋಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೊಂದು ಟಿಪ್ಸ್ ಕೊಡ್ತೀನಿ. ಏನಕ್ಕೆ ಒಡೆದೋಗುತ್ತೆ ಕೈಮಾ ಉಂಡೆ ಅಂತ ಅಂದರೆ, ನಾವು ಸಿಮ್ ಮಾಡಿಕೊಂಡು ಕೈಮಾ ಉಂಡೆ ಹಾಕಬೇಕು. ಉರಿ ಏನಾದರೂ ಜೋರಾಗಿ ಮಾಡಿಕೊಂಡು ನಾವೇನಾದರೂ ಕೈಮಾ ಉಂಡೆ ಹಾಕಿದ್ರೆ ಕೈಮಾ ಉಂಡೆ ಒಡೆದೋಗುತ್ತೆ. ಆದ್ದರಿಂದ ಈ ಥರ ಫಾಲೋ ಮಾಡಿ, ಯಾವ ಉಂಡೆನೂ ಒಂದು ಉಂಡೆನೂ ಒಡೆದೋಗಲ್ಲ, ಚೆನ್ನಾಗಿ ಬರುತ್ತೆ ಕೈಮಾ ಉಂಡೆ ಸಾರು. ಸಾಂಬಾರು ಸ್ವಲ್ಪ ತೆಳುವಿಗೆ ಮಾಡ್ಕೋಬೇಕು, ಯಾಕಂದರೆ ಕೈಮಾ ಉಂಡೆ ಎಲ್ಲ ಹಾಕ್ತೀವಲ್ಲ, ಆವಾಗ ಸಾಂಬಾರು ಗಟ್ಟಿ ಬರುತ್ತೆ. ಎಲ್ಲ ಫುಲ್ ಸಾಂಬಾರೆಲ್ಲ ರೆಡಿ ಆದಮೇಲೆ ಅದು ನಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನಾವು ಗಟ್ಟಿ ಬಂದಿರುತ್ತೆ ಸಾಂಬಾರು. ಹಾಗಾಗಿ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಒಳ್ಳೆಯದು. ಇವಾಗ ಲೋ ಫ್ಲೇಮ್ ಮಾಡಿಕೊಂಡು ಸಾಂಬಾರಿಗೆ ಉಂಡೆಗಳೆಲ್ಲ ಹಾಕೋತಾ ಇದ್ದೀನಿ. ನೀಟಾಗಿ ಹಾಕ್ಕೊಂಡು ಒಂದು 10-15 ನಿಮಿಷ ಉಂಡೆ ಎಲ್ಲ ಮೇಲೆ ಬರುತ್ತೆ. ಒಂದು ಸಿಮ್ ಮಾಡ್ಕೊಂಡು ಬೇಗ ಇಟ್ಬಿಟ್ರೆ ಸ್ವಲ್ಪ ಮುಚ್ಚಿಬಿಟ್ಟು ಉಂಡೆ ಎಲ್ಲ ಮೇಲೆ ಬರುತ್ತೆ. ಆವಾಗ ಕೈಮಾ ಸಾಂಬಾರು ರೆಡಿ ಆಗಿರುತ್ತೆ, ಪರ್ಫೆಕ್ಟಾಗಿ ರೆಡಿ ಆಗಿರುತ್ತೆ.
ಈಗ ಒಂದು 15 ನಿಮಿಷ ಆಗಿದೆ. ಈ ಕೈಮಾ ಉಂಡೆ ಎಲ್ಲ ಮೇಲೆ ಬಂದಿದೆ. ಇವಾಗ ಚೆನ್ನಾಗಿ ಬೆಂದಿದೆ ಕೈಮಾ ಉಂಡೆನೂ. ಈ ಥರ ನೋಡಿ, ಈ ಥರ ಇರಬೇಕು ಸಾಂಬಾರು. ಉಂಡೆ ಎಲ್ಲ ಮೇಲೆ ಬಂದು ಎಣ್ಣೆ ಎಲ್ಲ ಬಿಟ್ಕೊಂಡು ಬಂದರೆ ಸಾಂಬಾರು ರೆಡಿಯಾಗಿದೆ ಅಂತ ನೋಡ್ತಾ ಇರ್ಬೋದು. ಒಂದು ಕೈಮಾ ಉಂಡೆನೂ ಒಡೆದಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು. ಇದ್ರ ಜೊತೆಗೆ ಪೂರಿ, ಚಪಾತಿ, ಮುದ್ದೆ, ರೊಟ್ಟಿ, ರೈಸ್ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಾನಿಲ್ಲಿ ರಾತ್ರಿ ಆಗಿರೋದ್ರಿಂದ ಚಪಾತಿ ಮತ್ತು ರೈಸ್ ಮಾಡ್ಕೊಂಡಿದ್ದೀನಿ. ಅದನ್ನ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಿತ್ತು ನನಗೆ. ಅದು ಬನ್ನಿ, ಅದು ಹೇಗಿದೆ ಅಂತ ಟೇಸ್ಟ್ ಮಾಡ್ಬಿಟ್ಟು ನಾನು ಹೇಳ್ತೀನಿ. ಟೇಸ್ಟ್ ಅಂತೂ ಸೂಪರಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇದು ತುಂಬ ಇಷ್ಟ ಆಗುತ್ತೆ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.